ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವನ ಶಿವಪಾರ್ವತಿಯರ ವಿವಾಹಕ್ಕಾಗಿ ಸಕಲ ಸಿದ್ಧತೆಗಳು ನಡೆದಿವೆ. ಹಿಮಾಲಯ ಪುರಿಯಲ್ಲಿ ವಿಶೇಷವಾದ ಸಿದ್ಧತೆಗಳೊಂದಿಗೆ ವರನ ದಿಬ್ಬಣವನ್ನು ವರನ ದಿಬ್ಬಣವನ್ನು ಆಹ್ವಾನಿಸಲು ಹಾಗೂ ವರನ ದಿಬ್ಬಣವು ಉಳಿದುಕೊಳ್ಳಲು ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಇತ್ತ ಕೈಲಾಸದಲ್ಲಿ ಶಿವನು ವಿಷ್ಣುವೇ ಆದಿ ಎಲ್ಲ ದೇವತೆಗಳನ್ನು ಬರಮಾಡಿಕೊಂಡು ದಿಬ್ಬಣದೊಂದಿಗೆ ಹಿಮಾಲಯಪುರಿಗೆ ಹೊರಡಲು ಸಿದ್ಧನಾಗಿರುವನು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಅನಂತರ ಭಗವಾನ್ ಶಂಭುವು ನಂದಿಯೇ ಮೊದಲಾದ ತನ್ನ ಗಣಗಳಿಗೆ ತನ್ನೊಂದಿಗೆ ಹಿಮಾಚಲಪುರಿಗೆ ಹೊರಡಲು ಅಪ್ಪಣೆ ಮಾಡಿದನು. ಇನ್ನು ಕೆ ನೀವು ಕೆಲವೇ ಗಣಗಳು ಎಲ್ಲಿದ್ದು ಉಳಿದವರೆಲ್ಲರೂ ನನ್ನ ಜೊತೆಗೆ ಉತ್ಸಾಹ ಆನಂದದೊಂದಿಗೆ ಗಿರಿರಾಜ ಹಿಮವಂತನ ನಗರಕ್ಕೆ ನಡೆಯಿರಿ. ಮತ್ತೆ ಭಗವಂತನ ಅಪ್ಪಣೆ ಪಡೆದು ಗಣೇಶ್ವರ, ಶಂಖಕರ್ಣ, ಕೇಕರಾಕ್ಷ, ವಿಕೃತ, ವಿಶಾಖ, ಪಾರಿಜಾತ, ವಿಕೃತಾನನ, ದುಂದುಭ, ಪಾಲ, ಸಂಧಾರಕ, ಕಂದುಕ, ಕುಂಡಕ, ವಿಷ್ಕಂಭ, ಉತ್ಪಲ, ಸನಾದಕ, ಆವೇಶನ, ಕುಂಡ, ಪರ್ವತಕ, ಚಂದ್ರತಾಪನ, ಕಾಲ, ಕಾಲಕ, ಮಹಾಕಾಲ, ಅಗ್ನಿಕ, ಅಗ್ನಿಮುಖ, ಆದಿತ್ಯಮೂರ್ಧ, ಘನಾವಹ, ಸನ್ನಾಹ, ಕುಮುದ, ಅಮೋಘ, ಕೋಕಿಲ, ಸುಮಂತ್ರ, ಕಾಕಪಾದೋದರ, ಸಂತಾನಕ, ಮಧುಪಿಂಗ, ಕೋಕಿಲ, ಪೂರ್ಣಭದ್ರ, ನೀಲ, ಚತುರ್ವಕ್ತ್ರ, ಕರ್ಣ, ಅಹಿರೋಮಕ, ಯಜ್ಞಾಶ್ವ, ಶತಮನ್ಯು, ಮೇಘಮನ್ಯು, ಕಾಷ್ಟಾಗೂಢ, ವಿರೂಪಾಕ್ಷ, ಸುಕೇಶ, ವೃಷಭ, ಸನಾತನ, ತಾಲಕೇತು, ಷಣ್ಮುಖ, ಚೈತ್ರ, ಸ್ವಯಂಪ್ರಭು, ಲಕುಲೀಶ, ಲೋಕಾಂತಕ, ದೀಪ್ತಾತ್ಮ, ವೈ ದೈತ್ಯಾಂತಕ, ಭೃಂಗಿರೀಠಿ, ದೇವದೇವಪ್ರಿಯ, ಆಶ ಅಶನಿ, ಭಾನುಕ, ಪ್ರಮಥ ಹಾಗೂ ವೀರಭದ್ರ ಮುಂತಾದವರು ತಮ್ಮ ಅಸಂಖ್ಯ ಕೋಟಿ ಕೋಟಿ ಗಣಗಳನ್ನು ಮತ್ತು ಭೂತಗಳನ್ನು ಜೊತೆಗೆ ಸೇರಿಸಿಕೊಂಡು ಹೊರಟರು. ನಂದಿಯೇ ಮೊದಲಾದ ಗಣಮುಖ್ಯರು ಅಸಂಖ್ಯ ಗಣಗಳಿಂದ ಸುತ್ತುವರೆದು ನಡೆದರು. ಕಪಾಲ ಮತ್ತು ಭೈರವರು ಕೂಡ ಕೋಟಿ ಕೋಟಿ ಗಣಗಳನ್ನು ಜೊತೆ ಸೇರಿಸಿಕೊಂಡು ಉತ್ಸವವನ್ನು ಆಚರಿಸುತ್ತಾ ಪ್ರೇಮೋತ್ಸಾಹದಿಂದ ಹೊರಟರು. ಅವರೆಲ್ಲರೂ ಸಾವಿರ ಕೈಗಳಿಂದ ಕೂಡಿದ್ದರು. ತಲೆಯಲ್ಲಿ ಜಟಾ ಮುಕುಟವನ್ನು ಧರಿಸಿದ್ದರು. ಅವರೆಲ್ಲರ ಮಸ್ತಕದಲ್ಲಿ ಚಂದ್ರನು ಮತ್ತು ಕಂಠದಲ್ಲಿ ನೀಲಿ ಚಿಹ್ನೆ ಇತ್ತು. ಅಂದರೆ ಅವರೆಲ್ಲರೂ ಶಿವನ ಸಾರೂಪ್ಯವೇ ಆಗಿದ್ದರು. ಅವರೆಲ್ಲರೂ ತ್ರಿನೇತ್ರಧಾರಿಗಳಾಗಿದ್ದರು. ಅವರೆಲ್ಲರೂ ರುದ್ರಾಕ್ಷದ ಆಭೂಷಣಗಳನ್ನು ತೊಟ್ಟಿದ್ದರು. ಎಲ್ಲರೂ ಉತ್ತಮ ಭಸ್ಮವನ್ನು ಧರಿಸಿದ್ದರು.
ಹಾರ, ಕುಂಡಲ, ಕೇಯೂರ, ಮುಕುಟ ಇತ್ಯಾದಿಗಳಿಂದ ಅಲಂಕೃತರಾಗಿದ್ದರು. ಈ ಪ್ರಕಾರ ದೇವತೆಗಳನ್ನು ಹಾಗೂ ಬೇರೆ ಬೇರೆ ಗಣಗಳನ್ನು ಜೊತೆ ಸೇರಿಸಿಕೊಂಡು ಭಗವಾನ್ ಶಂಕರನು ತನ್ನ ವಿವಾಹಕ್ಕಾಗಿ ಹಿಮವಂತನ ನಗರದ ಕಡೆಗೆ ಹೊರಟನು. ಚಂಡೀ ದೇವಿಯು ರುದ್ರನ ತಂಗಿಯಾಗಿ ಬಹಳ ಉತ್ಸಾಹದಿಂದ ಸಂತೋಷದಿಂದ ಅಲ್ಲಿಗೆ ಬಂದಳು. ಆಕೆಯು ಶತ್ರುಗಳಿಗೆ ಅತ್ಯಂತ ಭಯವನ್ನು ಉಂಟು ಮಾಡುವವಳಾಗಿದ್ದಳು. ಪ್ರೇತ ವಾಹನೆಯಾದ ಅವಳು ಸರ್ಪಗಳ ಆಭೂಷಣಗಳಿಂದ ತನ್ನನ್ನು ಅಲಂಕರಿಸಿಕೊಂಡಿದ್ದಳು. ಅವಳು ಪ್ರೇತದ ಮೇಲೆ ಆರೂಢಳಾಗಿ ತನ್ನ ತಲೆಯಲ್ಲಿ ಒಂದು ಬಂಗಾರದ ಪೂರ್ಣ ಕುಂಭವನ್ನು ಧರಿಸಿಕೊಂಡು ನಡೆಯುತ್ತಿದ್ದಳು. ಆ ಕಲಶವು ಮಹಾಪ್ರಭೆಯಿಂದ ಹೊಳೆಯುತ್ತಿತ್ತು. ಮುನಿಯೇ, ಅಲ್ಲಿ ವಿಕರಾಳ ರೂಪವುಳ್ಳ ಕೋಟಿ ಕೋಟಿ ದಿವ್ಯ ಭೂತಗಣಗಳು ಶೋಭಿಸುತ್ತಿದ್ದವು. ಅವರ ರೂಪ ರಂಗವು ಅನೇಕ ಪ್ರಕಾರದಿಂದ ಇತ್ತು. ಆ ಸಮಯದಲ್ಲಿ ಡಮರುಗಳ ಡಿಮ್ ಡಿಮ್ ಘೋಷದಿಂದ, ಭೇರಿಗಳ ಗರ್ಜನೆಯಿಂದ, ಶಂಖಗಳ ಗಂಭೀರ ಧ್ವನಿಯಿಂದ ಮೂರು ಲೋಕಗಳು ಪ್ರತಿಧ್ವನಿಸಿದವು. ದುಂದುಭಿಗಳ ಧ್ವನಿಯಿಂದ ಮಹಾ ಕೋಲಾಹಲವೇ ಆಗುತ್ತಿತ್ತು. ಅದು ಜಗತ್ತಿನ ಮಂಗಳವನ್ನು ಮಾಡುತ್ತಾ ಅಮಂಗಳವನ್ನು ನಾಶ ಮಾಡುತ್ತಿತ್ತು. ದೇವತೆಗಳು ಶಿವಗಣಗಳ ಹಿಂದಿನಿಂದ ತುಂಬಾ ಉತ್ಸುಕತೆಯಿಂದ ದಿಬ್ಬಣವನ್ನು ಅನುಸರಿಸುತ್ತಿದ್ದರು. ಸಮಸ್ತ ಸಿದ್ಧಿಗಳು ಮತ್ತು ಲೋಕಪಾಲರೇ ಮುಂತಾದವರು ಕೂಡ ದೇವತೆಗಳೊಂದಿಗೆ ಇದ್ದರು. ದೇವತೆಗಳ ಗಣದ ಮಧ್ಯಭಾಗದಲ್ಲಿ ಗರುಡಾಸನನಾಗಿ ಲಕ್ಷ್ಮೀಪತಿ ಭಗವಾನ್ ವಿಷ್ಣುವು ನಡೆಯುತ್ತಿದ್ದನು. ಮುನಿಯೇ, ಅವನ ಶೋಭೆಯನ್ನು ಹೆಚ್ಚಿಸುತ್ತಾ ಮೇಲ್ಗಡೆ ಮಹಾನ್ ಛತ್ರವು ವಿರಾಜಿಸುತ್ತಿತ್ತು. ಪಾರ್ಷದರು ಅವನಿಗೆ ಚಾಮರವನ್ನು ಬೀಸುತ್ತಿದ್ದರು ಹಾಗೂ ಅವನು ತನ್ನ ಗಣಗಳೊಂದಿಗೆ ಸುತ್ತುವರಿದಿದ್ದನು. ಅವನ ಶೋಭಾಶಾಲಿ ಪಾರ್ಷದರು ಅವನನ್ನು ಆಭೂಷಣಾದಿಗಳಿಂದ ಅಲಂಕರಿಸಿದ್ದರು. ಹೀಗೆಯೇ ನಾನೂ ಕೂಡ ಮೂರ್ತಿಮಂತರಾದ ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಆಗಮಗಳು, ಸನಕಾದಿ ಮಹಾಸಿದ್ಧರು, ಪ್ರಜಾಪತಿಗಳು, ಪುತ್ರರು ಹಾಗೂ ಇತರ ಪರಿಜನರೊಂದಿಗೆ ದಾರಿ ನಡೆಯುತ್ತಿರುವಾಗ ಬಹಳವಾಗಿ ಶೋಭಿಸುತ್ತಾ ಶಿವನ ಸೇವೆಯಲ್ಲಿಯೇ ತತ್ಪರನಾಗಿದ್ದೆ. ದೇವೇಂದ್ರನು ಕೂಡ ನಾನಾ ಆಭರಣಗಳಿಂದ ಅಲಂಕೃತನಾಗಿ ಐರಾವತವನ್ನೇರಿ ತನ್ನ ಸೇವಕರ ನಡುವೆ ನಡೆಯುತ್ತಾ ಅತ್ಯಂತ ಶೋಭಿಸುತ್ತಿದ್ದನು. ಆ ಸಮಯದಲ್ಲಿ ದಿಬ್ಬಣದ ಜೊತೆ ಪಯಣಿಸುತ್ತಿದ್ದಾಗ ಅನೇಕ ಋಷಿಗಳು ಕೂಡ ತಮ್ಮ ತೇಜದಿಂದ ಪ್ರಕಾಶಿತರಾಗುತ್ತಿದ್ದರು. ಅವರು ಶಿವನ ವಿವಾಹವನ್ನು ನೋಡಲಿಕ್ಕಾಗಿ ಬಹಳ ಉತ್ಕಂಠಿತರಾಗಿದ್ದರು. ಶಾಕಿನಿ, ಯಾತುಧಾನ, ಬೇತಾಳ, ಬ್ರಹ್ಮರಾಕ್ಷಸ, ಭೂತ, ಪ್ರೇತ, ಪಿಶಾಚ, ಪ್ರಮಥಾದಿ ಗಣಗಳು, ತುಂಬುರು, ನಾರದರು, ಹಾಹಾ ಮತ್ತು ಹೂಹೂ ಮೊದಲಾದ ಶ್ರೇಷ್ಠ ಗಂಧರ್ವರು, ಕಿನ್ನರರು ಕೂಡ ಬಹಳ ಹರ್ಷದಿಂದ ತುಂಬಿ ವಾದ್ಯಗಳನ್ನು ನುಡಿಸುತ್ತಾ ನಡೆಯುತ್ತಿದ್ದರು.
ಸಮಸ್ತ ಜಗನ್ಮಾತೆಯರು, ಎಲ್ಲ ದೇವಕನ್ಯೆಯರು, ಗಾಯತ್ರಿ, ಸಾವಿತ್ರಿ, ಲಕ್ಷ್ಮಿ ಮತ್ತು ದೇವಾಂಗನೆಯರು ಇವರೆಲ್ಲರೂ ಹಾಗೂ ಸಂಪೂರ್ಣ ಜಗತ್ತಿನ ಮಾತೆಯರಾದ ದೇವಪತ್ನಿಯರು ಶಂಕರನ ವಿವಾಹವು ನಡೆಯುವುದು ಎಂದು ಯೋಚಿಸಿ ಬಹಳ ಸಂತೋಷದಿಂದ ಅದರಲ್ಲಿ ಭಾಗವಹಿಸಲು ಆಗಮಿಸಿದರು. ವೇದ ಶಾಸ್ತ್ರಗಳು, ಸಿದ್ಧರು, ಮಹರ್ಷಿಗಳು ಕೊಂಡಾಡುತ್ತಿರುವಾಗ ಸಾಕ್ಷಾತ್ ಧರ್ಮ ಸ್ವರೂಪನು, ಶುದ್ಧ ಸ್ಫಟಿಕದಂತೆ ಉಜ್ವಲ ಅಂಗಕಾಂತಿಯುಳ್ಳ ಸರ್ವಾಂಗ ಸುಂದರನೂ ಆದ ವೃಷಭನು ಭಗವಾನ್ ಶಿವನ ವಾಹನನಾಗಿದ್ದನು. ಧರ್ಮವತ್ಸಲ ಮಹಾದೇವನು ಆ ವೃಷಭನ ಮೇಲೆ ಆರೂಢನಾಗಿ ಎಲ್ಲರೊಂದಿಗೆ ಪ್ರಯಾಣ ಮಾಡುತ್ತಾ ಬಹಳ ಶೋಭಿಸುತ್ತಿದ್ದನು. ದೇವರ್ಷಿಗಳ ಸಮುದಾಯವು ಅವನ ಸೇವೆಯಲ್ಲಿ ಉಪಸ್ಥಿತರಾಗಿದ್ದರು. ಇವರೆಲ್ಲರೂ ಒಟ್ಟಿಗೆ ಸೇರಿದ ದೇವತೆಗಳು ಮತ್ತು ಮಹರ್ಷಿಗಳ ಸಮುದಾಯದಿಂದ ಮಹೇಶ್ವರನು ಬಹಳ ಶೋಭಿಸುತ್ತಿದ್ದನು. ಅವನನ್ನು ವಿಶೇಷವಾಗಿ ಶೃಂಗರಿಸಿದ್ದರು. ಅವನು ಶಿವೆಯ ಪಾಣಿಗ್ರಹಣ ಮಾಡಲಿಕ್ಕಾಗಿ ಹಿಮಾಲಯದ ಭವನಕ್ಕೆ ಹೋಗುತ್ತಿದ್ದನು. ನಾರದನೆ, ಈ ಪ್ರಕಾರವಾಗಿ ದಿಬ್ಬಣದ ಯಾತ್ರಾ ಸಂಬಂಧಿ ಉತ್ತಮ ಉತ್ಸವದಿಂದ ಕೂಡಿದ ಶಂಭುವಿನ ಚರಿತ್ರವನ್ನು ಹೇಳಲಾಯಿತು. ಇನ್ನು ಹಿಮಾಲಯನ ನಗರದಲ್ಲಿ ನಡೆದ ಸುಂದರ ವೃತ್ತಾಂತವನ್ನು ಕೇಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.